ನೋಡಿ ಸರ್, ಏಕ್ದಮ್ ಸಾಧು,
ಇರಿ ಸರ್.
ಫುಲ್ ಸಾಧು ಗುಣ. ಹಾಲು ನಮಗೆ ಬೇಕಾದಷ್ಟು ಈಗ ಸಿಗ್ತಾ ಇದೆ, ಏನು ತೊಂದರೆ. ಎರಡು ಲೀಟ್ರ್ ನಿಮಗೆ ಬೆಳಗ್ಗೆ ಎರಡು, ಸಾಯಂಕಾಲ ಎರಡು ಲೀಟ್ರ್ ಎರಡು ಲೀಟ್ರ್ ಸಿಗ್ತಾ ಇದೆ. ನೋಡಿ, ಇದು ಮರಿ ಹಾಕಿದೆ, ತುಂಬ ಒಳ್ಳೆ ಮರಿ ಇದೆ.
ಹ್ಞೂ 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 ಎಷ್ಟು ತಿಂಗಳು ಸರ್ ಇದು?
ಇಲ್ಲ ಸರ್, ಇದು ಒಂದು ಎಂಟು ದಿವಸದ ಮರಿ ಸರ್. ಇದು ಎಂಟು ಬರೀ ಎಂಟು ದಿವಸದ್ದು.
ಎಂಟು ದಿವಸದ್ದು.
ಇನ್ನೊಂದು ಮೂರು ದಿವಸದ್ದು ಇದೆ, ಇನ್ನೊಂದು ಇದೆ ಅಲ್ಲಿ ಮೂರು ದಿವಸದೊಂದಿದೆ. ನೋಡಿ, ಇದೂ ತುಂಬ ಸಾಧು ಸರ್, ಇದು ತುಂಬ ಸಾಧು ಸರ್.
ಎಲ್ಲಿ ಎಲ್ಲಿ ತಂದ್ರಿ ಸರ್ ನೀವು?
ಇದು ನಾವು ಚಿಕ್ಕಮಗಳೂರು ಆ ಕಡೆಯಿಂದ ತರಿಸಿದ್ವಿ, ಅಲ್ಲಿಂದ ಭದ್ರಾವತಿಗೆ ಬಂದಿದ್ದು, ಭದ್ರಾವತಿಯಿಂದ ಅಲ್ಲಿ ತೊಗೊಂಡಿದ್ವಿ. ಇದನ್ನು ಒಳ್ಳೆ ಹಾಲು ಕೊಡ್ತದೆ ನಿಮಗೆ.
ಓಕೆ, ಆ ಥರದ್ದು ಮರಿ ಇದೆ
ಒಂದು ಕಾಲು ಲೀಟ್ರು ಒಂದು ಕಾಲು ಲೀಟ್ರ್ ಅದ್ರದ್ದು ಹಾಲು ಕೊಡ್ತದೆ. ನೋಡಿ ಸರ್, ಇದ್ರದ್ದು ಮರಿನೂ ಒಂದಿದೆ. ಇದು ಎರಡನೇ ಮೂರನೇ ದಿವಸದ ಮರಿ, ಇವಾಗ ಮೂರನೇ ದಿವಸದ ಮರಿ. ಇದ್ರದ್ದು ಕಣ್ಣೆಲ್ಲ ಬಿಳಿದಿದೆ, ಅದರದ್ದು
ಹ್ಞೂ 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 ಏನು ಸರ್ ಇಲ್ಲಿಗೆ ಬಂದು ಎಲ್ಲ ಮರಿ ಹಾಕಿದೆಯಾ?
ಬಿಳಿ ಕಣ್ಣಿದೆ ಅದು. ಹಾಂ, ಎರಡು ದಿವಸ ಆಯ್ತು ಸರ್ ಮರಿ ಹಾಕಿ.
ಓಕೆ, ಎಲ್ಲ ಗ ಹೆಣ್ಣು ಕರುನೋ ಗಂಡು ಕರು?
ಕೋಳಿಗಳು ಇದೆ, ಗಂಡು ಕರು ಇದೆ ಸರ್. ಇವು ಜಾಸ್ತಿ ಗಂಡು ಕರು ಹಾಕ್ತವೆ. ಏನಂದರೆ ನಮಗೆ ಸರ್, ಇದು ನೋಡಿ, ನಮ್ಮದು ನರ್ಸರಿ ಚಿಕ್ಕ ಒಂದು ಒಂದು ಇಷ್ಟೊಂದು ಹುಲ್ಲು ಹಾಕೊಂಡ್ಕೊಂಡು ಸಾಕು, ಒಂದು ಚಿಕ್ಕದು ಎರಡು ಕಟ್ಟು ಹಾಕ್ಕೊಂಡ್ರೆ ಸಾಕು ನಿಮಗೆ. ಒಂದು ಸ್ವಲ್ಪ ಬೂಸ ಹಿಂಡಿ ಹಾಕ್ಕೊಂಡ್ರೆ ಒಳ್ಳೆ ಹಾಲು ಮನೆಗೆ ಕೆ ಟು ಮಿಲ್ಕ್ ಅನ್ನೋದು ಸಿಗುತ್ತೆ. ಇವಾಗ ಸ್ವಲ್ಪ ಜಾ ನನ್ನ ಸಲಹೆ ಅಷ್ಟೇ, ನಮ್ಮ ನರ್ಸರಿ ಯಾವಾಗ ತನಕ ಇರ್ತದೆ ಒಂದು ಹಸು ಇರ್ತದೆ ನನ್ನ ಹತ್ರ.
ಹೌದು,
ನಮ್ಮ ನರ್ಸರಿ ಯಾವಾಗ ತನಕ ಇರ್ತದೆ ಒಂದು ಹಸು ನಮ್ಮ ಹತ್ರ. ಮಲೆನಾಡು ಗಿಡ್ಡನೋ ಯಾವುದನ್ನೋ ಒಂದು ನೋಡಬಹುದು ನೀವು, ನಾಟಿ ಹಸು ಇರ್ತದೆ.
ನಾಟಿ ಹಸುನಾದ್ರೆ ಮಲೆನಾಡು ಗಿಡ್ಡ ಬೇಕೇ ಬೇಕು, ಯಾಕೆಂದರೆ ಅದ್ರ ತಪ್ಪಲೆ ಗಂಜಲನಾದ್ರು ನಿಮಗೆ.
ಹೌದು ಸರ್, ಇದರಿಂದ ನಮಗೆ ಗಂಜ ನಮಗೆ ಗಂಜಲ ಸಿಗುತ್ತೆ, ಗೊಬ್ಬರ ಸಿಗುತ್ತೆ. ಸೊ ಇದರಿಂದ ನಾವೆಲ್ಲ ತೋಟಕ್ಕೆ ಗಿಡಗಳಿಗೆಲ್ಲ ಹಾಕೊಳ್ತೀವಿ. ನೀವು ಇವಾಗ ಡ್ರಮ್ಮಲ್ಲೆಲ್ಲ ಗೊಬ್ಬರ ಶೇಖರಣೆ ಮಾಡಿ ಮೂರು ದಿವಸ ತನಕ ಕಲಸಿ ಬಿಟ್ಟು ಆಮೇಲೆ ನಾವು ಗಿಡಗಳಿಗೆ ಹಾಕ್ತೀವಿ. ಕಲಸಿಕ್ಕಿರೋದು ಇದೆ, ಎಲ್ಲ ಡ್ರಮ್ಮಲ್ಲಿ ಹಾಕ್ಕೊಳ್ತೀವಿ. ಸಗಣಿ ಎಲ್ಲ ನೋಡಿ ನಾವು ಇಲ್ಲಿ ಶೇಖರಣೆ ಮಾಡ್ಕೊಳ್ತೀವಿ. ಇಲ್ಲೆಲ್ಲ ಶೇಖರಣೆ ಸಗಣಿ ಎಲ್ಲ ಇಲ್ಲ ಇದರಲ್ಲಿ ಹಾಕ್ಕೊಳ್ತೀವಿ. ಮೂರು ದಿವಸ ತನಕ ನಾವು ಶೇಕ್ ಮಾಡ್ತೀವಿ. ಮೂರು ದಿವಸ ಆದಮೇಲೆ ಗಿಡಗಳಿಗೆ ಎತ್ಕೊಂಡು ಹಾಕ್ತೀವಿ. ನೋಡಿ, ನಂದು ನೀವು ನಂಬೋದಿಲ್ಲ, ಒಂದು ಕಾಲು ವರ್ಷದ ಗಿಡ ಅಂದರೆ ಯಾರೂ ನಂಬೋದಿಲ್ಲ.
ಓಕೆ
ನೋಡಿ, ಇದು ನೆಟ್, ಇದು ನಿಮಗೆ ಮೆಕೆಡೋಮಿಯಾ ಗಿಡ, ಗ್ರಾಫ್ಟೆಡ್ ಗಿಡ ಇದು. ಇದು ಇನ್ನೊಂದು ವರ್ಷದಲ್ಲಿ ಕಾಯಿ ಬರ್ತದೆ. ಇದೆಲ್ಲ ಒಂದೂವರೆ ವರ್ಷದ ಒಳಗಡೆ ಗಿಡ ಅಂದರೆ ಯಾರೂ ನಂಬೋದಿಲ್ಲ.
ಓಕೆ ಸರ್, ಈಗ
ನಾನು ಏನಿಲ್ಲ, ಈ ಥರದ್ದು ಗಂಜಲ ಇದು ಮಾಡಿ ಇದು ಹಾಕ್ತೀವಿ. ಹಾಕಿದ ಎಂಟು ದಿವಸಕ್ಕೆ ಚಿಗುರು ಬರ್ತದೆ ಗಿಡ. ಇದು ಬಟರ್ ಫ್ರೂಟ್ದು, ಇದು ನಾಟಿ ಗಿಡ. ಇದು ನಾಟಿ ಗಿಡ. ಇದನ್ನು ತಗೊಂಡು ಹೋಗಿ ನಾವೇ ಅದು ಕಸಿ ಮಾಡಿ ಕಟ್ತೀವಿ. ನಮ್ಮ ಹತ್ರ ಮದರ್ ಪ್ಲಾಂಟ್ಸ್ ಇದೆ. ಈಗ ಎಲ್ಲ ಹೂವಾಗಿದೆ, ಕಾಯಿನೂ ಇದೆ. ನೋಡಿ, ಇದೆಲ್ಲ ನಾವೇ ಮಾಡ್ತೀವಿ. ಈಗ ನೀವು ನೋಡಿ, ರೂಟು ಚೆನ್ನಾಗಿ ಬಂದಿದೆ ನೋಡಿ, ಈ ಥರ ಇರ್ತದೆ. ಈ ಥರದನ್ನ ನಾವೇ ಕಸಿ ಮಾಡ್ತೀವಿ ಸರ್.
ಎಷ್ಟು ತಿಂಗಳು ಸರ್ ಗಿಡ?
ಇದೆಲ್ಲ ನಿಮಗೆ ಐದು ತಿಂಗಳ ಹತ್ರ ಹತ್ರ ಆಗ್ತದೆ ಸರ್, ನಾಲ್ಕೈದು ತಿಂಗಳ ಗಿಡ ಇದು. ಇವಾಗೆಲ್ಲ ಗ್ರಾಫ್ಟಿಂಗ್ ಕಟ್ಟಲಿಕ್ಕೆ ರೆಡಿ ಇದೆ. ನಾವು ಯಾಕೆ ಕಟ್ತಾ ಇಲ್ಲ ಅಂತ ಹೇಳಿದ್ರೆ, ನಮ್ಮ ಮದರ್ ಪ್ಲಾಂಟ್ ಎಲ್ಲ ಹೂ ಇದೆ, ಅದಕ್ಕೋಸ್ಕರ ನಾವು ಕಟ್ತಾ ಇಲ್ಲ. ಈಗ ಹೂವೆಲ್ಲ ಕಚ್ಕೊಂಡು ಇದು ಕಾಯೆಲ್ಲ ಸ್ವಲ್ಪ ದಪ್ಪ ಆದಮೇಲೆ ಆಮೇಲೆ ಚಿಗುರು ಬರ್ತದೆ. ಹಾರ್ವೆಸ್ಟ್ ಆದಮೇಲೆ ಆಮೇಲೆ ನಾವು ಅದನ್ನು ಕಟ್ತೀವಿ. ಬನ್ನಿ ಸರ್, ತೋರಿಸ್ತೀನಿ. ಅದರಲ್ಲಿ ನೋಡಿ, ಇದು ನಮ್ಮ ನಮ್ಮ ಮದರ್ ಪ್ಲಾಂಟ್ಸು. ಈಗ ನೀವು ನೋಡ್ಬೋದು ಎಷ್ಟು ಹೂ ಇದೆ ಅಂತ. ಇದು ಎರಡು ವರ್ಷದ ಗಿಡ ಇದು. ಇದರ ಹೆಸರು ಬಿ ಎನ್ ಗೋಲ್ಡ್ ಅಂತ. ಎರಡು ವರ್ಷಕ್ಕೆ ನಿಮಗೆ ಕಾಯಿ ತುಂಬ ಬರ್ತದೆ ಸರ್. ಇದರಲ್ಲಿ ನಿಮಗೆ ಇನ್ನೂರು ಮುನ್ನೂರು ಕಾಯಿ ಹಿಡಿತದೆ. ಫಸ್ಟ್ ಅಷ್ಟೊಂದು ಇಟ್ಕೋಬೋದು, ಇಟ್ಕೋಬಾರ್ದು. ಇದರಲ್ಲಿ ಒಂದು ಮೂವತ್ತು ನಲ್ವತ್ತು ಕಾಯಿ ಇಟ್ಕೋಬೋದು. ಈ ಗಿಡಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಹೂ ಇದು ಎಲ್ಲ ಗಿಡದಲ್ಲಿ ಹೂ ಇದೆ.
ಹೂ ಬಂದಿದೆ, ಹೂ ಬಂದು ಪೀಚಾಗಿ ಆಮೇಲೆ ಕಾಯಿ ಆಗುತ್ತೆ.
ಹಾಂ, ಕಾಯಿ ಆಗೋದು. ಇದರಲ್ಲಿ ನೋಡಿ ಸರ್ ಎಷ್ಟಿದೆ ಹೂ. ಇದು ಬಿ ಎನ್ ಗೋಲ್ಡ್ ವೆರೈಟಿ, ನನ್ನ ಸ್ವಂತ ವೆರೈಟಿ ಇದು, ಬಿ ಎನ್ ಗೋಲ್ಡ್ ಅಂತ, Bengaluru nursery gold ಅಂತ.
ಓಕೆ, ಇಲ್ಲಿ ನೀವು ಟ್ರಯಲ್ ಯಾರ್ಯಾರು ಮಾಡ್ತಾ ಗಿಡಗಳನ್ನ ಮದರ್ ಪ್ಲಾಂಟ್.
ಹೌದು, ಇದು ಮದರ್ ಪ್ಲ್ಯಾಂಟ್ ಸರ್, ಇದು ಮದರ್ ಪ್ಲ್ಯಾಂಟ್ಸ್ ಇದು. ಈಗ ನೋಡಿ ಸರ್, ಈ ಥರ ಎಲ್ಲ ಬರ್ತಾ ಇದೆ ನೋಡಿ. ಇದರಲ್ಲಿ ನಿಮಗೆ ಇನ್ನು ಎರಡು ಒಂದೂವರೆ ತಿಂಗಳು ಬಿಟ್ಟು ಬಂದರೆ ಎಲ್ಲ ಪಿ ಪಿಂದೆ ಆಗಿರ್ತದೆ. ಆವಾಗ ನೀವು ಕಾಯಿಗೆ ನೀವು ಕೌಂಟ್ ಮಾಡ್ಬೋದು. ಇದರಲ್ಲಿ ಮುನ್ನೂರು ಕಾಯಿ ಮೇಲೆ ಇರ್ತದೆ ಇದರಲ್ಲಿ. ಬಟ್ ನಾವು ಇದರಲ್ಲಿ ನಲ್ವತ್ತೈವತ್ತು ಕಾಯಿ ಗಿಡಕ್ಕೆ ನೋಡಿ ನಾವು ಅಷ್ಟು ಇಟ್ಕೋಬೇಕು. ಬನ್ನಿ ಸರ್, ಇನ್ನೂ ಕಾಯಿಗಳು ತೋರಿಸ್ತೀನಿ ನೋಡಿ ಸರ್. ಇದು ಪಿಂಕರ್ಟನ್ ಅಂತೇಳಿ ವೆರೈಟಿ, ಇದು ಒಂದೂವರೆ ವರ್ಷದ ಗಿಡ.
ಏನು ಸರ್ ಪಿಂಕರ್ಟನ್
ಪಿಂಕ್ ಪಿಂಕರ್ಟನ್ ವೆರೈಟಿ ಇದು ಒಂದೂವರೆ ವರ್ಷದ ಗಿಡ ನೋಡಿ. ಇದರಲ್ಲಿ ಕಾಯಿ ನೋಡಿ, ಇದರಲ್ಲಿ ಏಳೆಂಟು ಕಾಯಿ ಆಲ್ರೆಡಿ ಇದೆ ಇವಾಗ ನೋಡಿ. ಇಲ್ಲಿ ನಾಲ್ಕು ನಾಲ್ಕು ಐದು ಕಾಯಿ ಬರೀ ಈ ಕಡೆ ಇದೆ ನೋಡಿ. ಇಲ್ಲಿ ಇಲ್ಲಿ ನಾಲ್ಕು ಕಾಯಿ ಇದೆ, ಕೆಳಗಡೆ ಒಂದಿದೆ ನೋಡಿ.
ಬಂದಿದೆ, ಅಲ್ಲಿ ಗಿಡಗಳಲ್ಲಿ ಬಂದಿದೆ.
ಹಾಂ, ಈ ಈ ಕಡೆ ಇದೆ. ಆರು ಏಳು ಕಾಯಿ ಇದರಲ್ಲಿದೆ. ಇದು ಆಫ್ ಸೀಸನಲ್ಲಿ ಬಂದ್ಬಿಟ್ಟಿದ್ದು, ಈಗ ಮತ್ತೆ ಬರ್ತಾ ಇದೆ ನೋಡಿ. ಇನ್ನು ಇನ್ನು ಇದರಲ್ಲಿ ಎಪ್ಪತ್ತೆಂಬತ್ತು ಕಾಯಿ ಇದರಲ್ಲಿ ಬರ್ತದೆ. ಬಟ್ ಕಿತ್ತಾಕಬೇಕು ಕಿತ್ತಾಕಬೇಕು ಗಿಡ ಗಿಡ ಉಳಿಸ್ಕೋಬೇಕಲ್ಲ ಸರ್, ಅದಕ್ಕೆ ಈಗ ಕಿತ್ತಾಕ್ಬೇಕು ಇದನ್ನು.
ಕಿತ್ತಾಕ್ಬೇಕು, ಇಲ್ಲಾಂದ್ರೆ ಗಿಡ ಹೋಗ್ಬಿಡುತ್ತೆ.
ನಾವು ಒಂದು ಒಂದು ಹತ್ತು ಫ್ರೂಟ್ ನಾವು ಇಟ್ಕೊ ಇಟ್ಕೋಬೋದು ನೋಡಿ. ಇದು ಇದು ನೋಡಿ ಗಿಡ, ಇದರಲ್ಲಿ ಎಷ್ಟೇ ನೋಡಿ, ಎಲ್ಲಿನೂ ಹೂ ಇಲ್ಲ ಅಂತ ಇಲ್ಲಿಲ್ಲ, ಆ ಥರ ಇದೆ.
ಓಕೆ
ಇದು ಇದು ಕಾವೇರಿ ಗೋಲ್ಡ್ ಗಿಡ ಸರ್, ಇದು ಕಾವೇರಿ ಗೋಲ್ಡ್ ಗಿಡ.
ಓಕೆ ಸರ್.
ಇಲ್ಲಿ ನೋಡಿ, ಇದು ಬಿ ಎನ್ ಗೋಲ್ಡ್ ಗಿಡ ನೋಡಿ, ಇದರಲ್ಲಿನೂ ಹೂ ಇದೆ ನೋಡಿ. ಎಲ್ಲ ಗಿಡದಲ್ಲಿ ಕಾಯಿ ಇದೆ. B N gold, B N reed reed ಅಂದರೆ ಬ್ರೆಜಿಲಿಯನ್ ರೀಡ್ ಅಂತ ಹೇಳ್ಬಿಟ್ಟು ಇದು ನಮ್ಮದೇ ಸ್ವಂತ ಮದರ್ ಪ್ಲಾಂಟ್ ಇದೆ.
ಇದು ಯಾವ್ದು ಸರ್ ಇದು? B N reed ಅಂದರೆ
ಅದರಲ್ಲಿ ನಿಮಗೆ one K G one and half K G ಒಂದು ಫ್ರೂಟ್ ಬರ್ತದೆ. ಏನೋ ಈ ಕಡೆ ಇದೆ ಬನ್ನಿ ಸರ್. ನೋಡಿ, ಇಲ್ಲಿ ಒಂದು ಸ್ವಲ್ಪ ಗಿಡ ನೆಟ್ಟಿದ್ದೀನಿ, ಇದೆಲ್ಲ ಟೂ ಟೈಮ್ಸ್ ಬರ್ತದೆ. ಇದು ಇದು ಬಿ ಎನ್ ಟೂ ಅಂತ ಹೇಳ್ಬಿಟ್ಟು ನಾವು ಹೆಸರಿಕ್ಕಿದ್ದೀವಿ ಅದಕ್ಕೆ. ಇದು ಟೂ ಟೈಮ್ಸ್ ನಿಮಗೆ ಈಲ್ಡ್ ಬರ್ತದೆ. ಇದ್ರದ್ದು ಮದರ್ ಪ್ಲಾಂಟ್ಸ್ ಇವು ಹಾಕಿದ್ದೀನಿ. ಇಲ್ಲಿ ಇನ್ನೊಂದು ನಂದು ಹಾಸ್ ಬಟರ್ ಫ್ರೂಟ್ ಇದೆ ನೋಡಿ. ಇದು ಎರಡು ವರ್ಷದ ಗಿಡ, ಹಾಸ್ ಮೆಕ್ಸಿಕನ್ ಹಾಸ್ ಗಿಡ ಇದು ನೋಡಿ. ಇದರಲ್ಲೆಲ್ಲ ಹೂವಾಗಿದೆ ನೋಡಿ. ಇದರಲ್ಲಿ ಹೋದ ವರ್ಷನೂ ಹೂವಾಗಿತ್ತು
ಹೂವಾಗಿದೆ.
ಹೂವಾಗಿತ್ತು ನೋಡಿ. ಈ ಈ ವರ್ಷನೂ ಮತ್ತೆ ಹೂವಾಗಿದೆ ನೋಡಿ. ಇವಾಗೆಲ್ಲ ಕಾಯಿ ಸೆಟ್ ಆಗುತ್ತೆ, ಎಲ್ಲ ಎಲ್ಲ ಫುಲ್ ಫುಲ್ ಕಾಯಿ ಇದೆ.
ಈಗ ನಿಮ್ಮ ಹತ್ರ ಗಿಡ ತಗೊಂಡೋದವರು ಇಲ್ಲಿ ನೋಡ್ತಾರೆ ಬಂದು.
ಹಾಂ, ಬಂದು ನೋಡ್ತಾರೆ ಸರ್. ನಮ್ಮ ನಾವು ತೋರಿಸ್ತೀವಿ ನಮ್ಮ ಮದರ್ ಪ್ಲಾಂಟು, ಮತ್ತು ನಮ್ಮ ಹತ್ರ ಗಿಡ ಬರ್ತಾ ಇದೆ, ಕಾಯಿನೂ ನೋಡಿ ಅಂತೇಳಿ ತೋರಿಸ್ತೀವಿ. ಅವ್ರಿಗೆ ಎಲ್ಲ ಗ್ಯಾರಂಟಿ ಅವ್ರು ಕೊಡ್ತೀವಿ. ಇನ್ನೂ ತುಂಬ ಇದೆ, ಇನ್ನೂ ತುಂಬ ಇದೆ, ಎಲ್ಲದರಲ್ಲಿ ಫ್ರೂಟ್ ಇದೆ.
ಅದು ಬಟರ್ ಫ್ರೂಟ್ ಆಯ್ತು ಸರ್.
ಬಟರ್ ಫು ಬಟರ್ ಫ್ರೂಟ್ ಏನೇ ಇದು. ಆಪಲ್ಲು ತೋರಿಸ್ತೀನಿ, ಆ ಕಡೆ ಇದೆ ನೋಡಿ. ನಮ್ಮ ಪಪಾಯ ನಾವು ಎಲ್ರಿಗೂ ನಾಟಿ ಪಪಾಯ ಕೊಡೋದು ನೋಡಿ, ಯಾವ ಥರ ಬರ್ತದೆ ಅಂತ ಹೇಳ್ಬಿಟ್ಟು. ನಾಟಿ ಪಪಾಯ ಅದು, ನಾಟಿ ಮೂರು ಕೆ ಜಿ ಮೂರುವರೆ ಕೆ ಜಿ ಒಂದೊಂದು ಕಾಯಿ ಇದೆ.
ಇದು ನಾಟಿನಾ? ಹೈಬ್ರಿಡ್ ಅಲ್ಲ.
ಹೈಬ್ರಿಡ್ ಇಲ್ಲ, ನಾಟಿ ಕಾಯಿ. ಮತ್ತು ಒಂದು ಮಲ್ಬರಿ ಗಿಡ ತೋರಿಸಿ, ನೀವು ಖುಷಿಯಾಗಿ ಬಿಡಬೇಕು. ಮಲ್ಬರಿ ಕೌಂಟ್ಲೆಸ್ ಫ್ರೂಟ್ ಇದೆ.
ನಮಗೆ ಖುಷಿ ಆಗ್ಬಿಡುತ್ತಾ?
ಹಾಂ, ನಿಮ್ಗೆ ನೀವೇ ಖುಷಿ ಬೀಳಬೇಕು. ನಿಮ್ಮ ಕಾಯಿನೂ ತಿನ್ನಿಸ್ತೀನಿ ಬನ್ನಿ. ನಿಮಗೆ ಕಾಯಿ ನೋಡಬೇಕಲ್ಲ, ಗಿಡದಲ್ಲಿ ಸಣ್ಣ ಗಿಡದಲ್ಲಿ ಅಷ್ಟು ಕಾಯಿ ನೋಡಿದ್ರೆ ನಿಮ್ಗೆ ಖುಷಿ ಆಗಲೇಬೇಕು. ಇಲ್ಲಿ ನೋಡಿ ಸರ್, ಮಲ್ಬರಿ ಎಷ್ಟು ಗೊಂಚಲಿದೆ ನೋಡಿ ಸರ್.
ಗೊಂಚಲೇನೋ ಚೆನ್ನಾಗಿದೆ, ತಿನ್ಬೋದಾ ಇದನ್ನ?
ಹಾಂ, ಅಲ್ಲಿ ನೋಡಿ ಫೋರ್ ಫೋರ್ ಇಂಚ್, ಹೌದು ಫೋರ್ ಇಂಚಸ್ ಇದೆ. ಹಣ್ಣಾಗಿ ಹಣ್ಣಾಗಿರೋದು ಕೊಡ್ತೀನಿ ನೋಡಿ. ಇದು ಇಲ್ಲೆಲ್ಲ ಇದೆ ನೋಡಿ, ಇದರಲ್ಲಿ ಹಣ್ಣು ನೋಡಿ ಫೋರ್ ಇಂಚಸ್ ಮೇಲೆ ಇದೆ ಹಣ್ಣು ನೋಡಿ. ನೋಡಿ, ನಾನು ದೊಡ್ಡ ಬೆರಳಲ್ಲಿ ಕೆಳಗಡೆ ಇಕ್ತೀನಿ ನೋಡಿ, ಅಲ್ಲಿಂದನೂ ಎಷ್ಟಿದೆ ನೋಡಿ.
ಹೌದು.
ನೋಡಿ, ಇದು ಹಿಂಗೆ ತಿನ್ನು ನೋಡಿ, ಇದು ಇವಾಗೂ ಸ್ವೀಟ್ ಇರ್ತದೆ.
ಹ್ಞೂ ಹ್ಞೂ ಕೊಡಿ ಸರ್.
ಇದರಲ್ಲಿ ಇಲ್ಲಿ ಇನ್ನು ನೋಡಿ, ಇದು ಚರೀಸು. ಜನರು ಬರೋರಿಗೆ ನಾನು ತುಂಬ ಕಿತ್ಕೊಡ್ತಾ ಇದ್ದೀನಿ. ನೋಡಿ, ಇದು ಚರೀಸ್. ಇದು ನೋಡಿ ಎಷ್ಟಿದೆ, ಸೂರ್ಯನಾಮ್ ಚರಿ ಅಂತ. ತುಂಬ ಹಣ್ಣುಗಳಿದೆ. ಈ ಬರೋರಿಗೆಲ್ಲ ಕಿತ್ತು ಕೊಡ್ತಾ ಇರೋದನ್ನೇ. ಇದು ಫುಲ್ ಬ್ಲ್ಯಾಕ್ ಆಗಬೇಕು, ಆವಾಗ ತುಂಬ ಸ್ವೀಟ್ ಇರ್ತದೆ. ಇಲ್ಲಿ ಬನ್ನಿ ಸರ್, ಹಿಂಗೆ ನೋಡಿ. ಇದು ಬಂದು ನಮ್ಮ ಹತ್ರ ಪಂಜಾಬ್ದು ಕಿನ್ನು ಆರೆಂಜ್ ಅಂತ ಹೇಳ್ತೀವಲ್ಲ ಅದು ನೋಡಿ, ಇಲ್ಲಿ ಕಾಯಿ ಕಾಯಿ ಬಂದಿದೆ. ಒಂದು ವರ್ಷದ ಗಿಡ ಪಂಜ ಪಂಜಾಬ್ದು, ಹೌದು, ಪಂಜಾಬ್ದು ಕಿನ್ನು ಹೇಳ್ತೀವಲ್ಲ ಅದ್ರದ್ದು ನೋಡಿ.
ಕಾಯಿ ಬಂದಿದೆ ಆಲ್ರೆಡಿ.
ಇನ್ನು ಮತ್ತೇನು ಚಿಕ್ಕದು ಫ್ರೂಟಿಂಗ್ ಇದೆ, ಇನ್ನೂ ಫ್ರೂಟಿಂಗ್ ಇದೆ ಅದರಲ್ಲಿ. ಇದು ಥೈಕಿಂಗ್ ನೇರಳೆ ಅಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡ ಸೈಜು ನೇರಳೆ ಅಂತ ಹೇಳ್ತೀವಿ ಅದರದ್ದು ನೋಡಿ ಸರ್. ಅದು ಇದೂ ಒಂದು ವರ್ಷದ ಗಿಡ, ಈಗ ಫ್ಲವರಿಂಗ್ ಇದೆ ನೋಡಿ. ಥೈಕಿಂಗ್ ಜಾಮೂನ್ ಅಂತ ಹೇಳ್ತಾರೆ ಇದಕ್ಕೆ, ಕೆ ಜಿ ಟೆನ್ ಅಂತಲೇ ಹೇಳ್ತಾರೆ. ಇಲ್ಲಿದೆ ನೋಡಿ, ಫ್ಲವರಿಂಗ್ ಇದೆ ನೋಡಿ.
ಇದರದ್ದೆಲ್ಲ ಗಿಡಗಳೆಲ್ಲ ಇದೆ.
ಹಾಂ, ಇದೆ ಸರ್, ಇದೆಲ್ಲ ಎಲ್ಲ ಗಿಡಗಳಿದೆ. ಇದು ಮದರ್ ಪ್ಲಾಂಟ್ಗೆ ಒಂದು ಹಾಕಿದ್ವಿ. ಇದೆಲ್ಲ ಇವಾಗ ನಿಮಗೆ ನೂರು ಇನ್ನೂರು ಗಿಡ ಎಷ್ಟು ಬೇಕು, ಎಷ್ಟು ಗಿಡ ಬೇಕು ಕೊಡ್ತೀನಿ. ಇದು ನೋಡಿ ಸರ್, ಆಪಲ್ ಬಂದಿರೋದು.
ಓ, ಇದೇ ಆಪಲ್ ಸರ್.
ಹಾಂ, ಆಪಲ್ ಗಿಡ ಇದು.
ನೀವು ಆಪಲ್ ಗಿಡಗಳನ್ನ ಏನೋ ನರ್ಸರಿ ನೀವು ಮಾಡ್ತಾ ಇದ್ದೀರಿ,
ಹಾಂ, ಹೌದು ಹೌದು. ನೋಡಿ, ಇಲ್ಲಿನೂ ಇದೆ ಆಪಲ್, ಇಲ್ಲಿ ಒಂದಿದೆ.
ಬಂದಿದೆಯಾ ಸರ್ ಆಪಲ್?
ಹಾಂ, ಇದೆ ನೋಡಿ, ಆಪಲ್ ಇದೆ ನೋಡಿ, ಇದು ಆಪಲ್.
ಇದು ಆಪಲ್ ಯಾವ ವೆರೈಟಿ ಸರ್ ಇದು?
ಹಾಂ, ಇದು ಆಪಲ್ ಸರ್. ಇದು ಆನಾ ವೆರೈಟಿ ಸರ್ ಇದು.
ಆನಾ ವೆರೈಟಿ.
ಹೌದು
ಓಕೆ, ಹೇಳಿ ಸರ್, ಈಗ ನರ್ಸರಿನೂ ನೀವು ಮಾಡ್ತಾ ಇದ್ದೀರಿ, ನೀವೇ ಗಿಡ ನೆಟ್ಟಿದ್ರಿ, ಬೆಳೆದಿದೆ, ಕಾಯಿನೂ ಬಂದಿದೆ, ಇದ್ರ ಬಗ್ಗೆ ಜನತೆಗೆ ತಿಳಿಸಿ.
ಹೌದು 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 ಹೌದು. ಈಗ ಸರ್ ಜನ ಏನು ಹೇಳ್ತಾರೆ ಸರ್, ಇವರು ಸೋರೆ ಗಿಡ ಬರೀ ಗಿಡ ಮಾಡ್ಕೊಳ್ತಾರೆ ಹಿಂಗೆ ಹೇಳ್ತಾರಲ್ಲ. ಸೊ ಅದಕ್ಕೋಸ್ಕರ ನಾನು ಫಸ್ಟು ಮದರ್ ಪ್ಲಾಂಟೇ ನಾನು ಹಾಕಿದ್ದಿಲ್ಲಿ. ಯಾಕಂದರೆ ಜನರು ಬರೋರಿಗೆ ನೋಡಲಿಕ್ಕೆ ಸಿಗಬೇಕು ಅಂತ ಹೇಳ್ಬಿಟ್ಟು ಹಣ್ಣು ಕಾಯಿಗಳೆಲ್ಲ ಸಿಗಬೇಕು. ಈಗ ಬನಾನಾ ಚೀಕು ಅಂತ ಹೇಳಿ ಹಾಕಿದ್ದೀನಿ, ಅದೂ ತುಂಬ ಕಾಯಿ ಬಂದಿದೆ. ಅದು ತಿಂದರೆ, ಅದು ತಿನ್ಸಿದ್ರೆ ಸಾಕು ನಿಮಗೆ ಈ ಥರದ ಗಿಡ ಕೊಡಿ ಸರ್ ಅಂತೇಳಿ ತೊಗೊಂಡು ಹೋಗ್ತಾರೆ. ಈ ಥರ ತುಂಬ ಒಂದು ನೂರು ವೆರೈಟಿ ಮೇಲೆ ನಾನು ಹಾಕಿದ್ದೀನಿ. ಆಪ್ರಿಕಾಟ್ ಹಾಕಿದ್ದೀನಿ, ಆಲ್ಮಂಡ್ ಹಾಕಿದ್ದೀನಿ, ವಾಲ್ನಟ್ ಹಾಕಿದ್ದೀನಿ, ಪೀಚ್ ಹಾಕಿದ್ದೀನಿ, ಪ್ಲಮ್ ಹಾಕಿದ್ದೀನಿ, ಎಲ್ಲ ಗಿಡಗಳು ನಾನು ನೆಟ್ಟಿದ್ದೀನಿ.
ಓಕೆ
ಒಳಗಡೆ ಎಲ್ಲ ಗಿಡಗಳು ಹಾಕಿದ್ದೀನಿ ಸರ್. ಇಲ್ಲಿ ನಿನ್ನೆ ಯಾರೋ ನಮಗೆ ಆಂಧ್ರದಿಂದ ಬಂದಿದ್ದರು. ನಿನ್ನೆ ರಾಮಫಲ ಬಂದಿತ್ತು. ರಾಮಫಲ ಎರಡು ಕಾಯಿ ಕಿತ್ಕೊಟ್ಟೆ ಅವ್ರಿಗೆ, ಭಾಳ ಖುಷಿ ಆಗ್ಬಿಟ್ರು. ನನ್ನ ಹತ್ರ ಕನಿಷ್ಠ ಒಂದು ಟ್ರಕ್ಕು ಮೆಟೀರಿಯಲ್ ತೊಗೊಂಡಿದ್ದಾರೆ ಅವರು. ಇದರಲ್ಲಿ ರಾಮಫಲ ಇವಾಗೂ ಇದೆ ಅದರಲ್ಲಿ ಕಾಯಿ. ನೋಡಿ, ನಿಂಬೆಹಣ್ಣು ಹೇಳ್ತಾರೆ, ನಿಂಬೆಹಣ್ಣಲ್ಲಿನೂ ಹೈಬ್ರಿಡ್ ವೆರೈಟಿ ಇದು ಥೈ ಪಟ್ಟಿ ಅಂತ ಹೇಳ್ಬಿಟ್ಟು ನೋಡಿ, ಇದನ್ನು ನಾವು ಹಾಕಿದ್ವಿ ನೋಡಿ. ಇದನ್ನು ತುಂಬ ದೊಡ್ಡ ಸೈಜ್ ಬರ್ತದೆ, ತುಂಬ ಚೆನ್ನಾಗಿರ್ತದೆ. ರಾಮಫಲನೂ ಇದರಲ್ಲಿನ ಇದೆ ನೋಡಿ ಸರ್ ಹಣ್ಣು. ನಿನ್ನೆ ಇಲ್ಲಿ ಒಂದೂವರೆ ಕೆ ಜಿ ಇತ್ತು ನನ್ನ ನಿನ್ನೆದು ಕೊಟ್ಟಿದ್ದ ಕಾಯಿ. ನೋಡಿ ಎಷ್ಟು ದೊಡ್ಡ ತೋಟ ಇದೆ, ನಿನ್ನೆ ಕಿತ್ಕೊಟ್ಟಿದ್ದು. ಇವಾಗೂ ಒಂದು ಒಂದು ಎರಡು ಹಣ್ಣಿದೆ ಈಗ ರಾಮಫಲ. ಸೀತಾಫಲನೂ ತುಂಬ ಇವಾಗ ಪೀಚ್ ಆಗಿದೆ ಈಗ, ಎಲ್ಲ ಇದಾಗಿ ಇವಾಗ ಎಲ್ಲ ಪೀಚ್ ಆಗ್ತಾಯಿದ್ದಾರೆ ನೋಡಿ ಅದರಲ್ಲಿ. ಲಾಸ್ಟ್ ಇಯರು ಇದು ಎರಡನೇ ವರ್ಷದ ಗಿಡ, ಲಾಸ್ಟ್ ಇಯರ್ ಒಂದೆರಡು ಕಾಯಿ ಬಂದಿತ್ತು, ಇವಾಗ ತುಂಬ ಬಿಟ್ಟಿದೆ ಕಾಯಿ, ಫ್ಲವರಿಂಗ್ ಆಗಿದೆ. ಇದು ಭಾಳಷ್ಟು ಜನ ಸಕ್ಕರೆ ಗುತ್ತಿ ಮಾವಿನಕಾಯಿ ಕೇಳ್ತಾರೆ. ಸಕ್ಕರೆ ಗುತ್ತಿ ಎಲ್ಲೂ ಸಿಗೋದಿಲ್ಲ ಸರ್, ನಾವು ನೋಡಲೇ ಇಲ್ಲ ಅಂತೇಳಿ ಹೇಳ್ತಾರೆ.
ಅದಕ್ಕೆ ನೋಡಿ ಸಕ್ಕರೆ ಗುತ್ತಿ, ಸ ಮಾವಿನಕಾಯಿ ಸಕ್ಕರೆ ಗುತ್ತಿ ಚಿಕ್ಕದು ಶುಗರ್ ಬೇಬಿ ಅಂತ ತುಂಬ ಇದೆ ನನ್ನ ಹತ್ರ. ರೆಡಿ ಫ್ರೂಟ್ ಇರೋದು ಗಿಡ ಕೊಡ್ತಾಯಿದ್ದೀನಿ. ಯಾರೋ ನೆನ್ನೆ ಒಂದು ನನ್ನ ಹತ್ರ ಎಪ್ಪತ್ತು ಗಿಡ ನೆನ್ನೆ ತೊಗೊಂಡ್ರು, ಅವ್ರಿಗೆ ಕೊಟ್ಟಿದ್ದೀನಿ. ಸರ್ ನನಗೆ ಸಕ್ಕರೆ ಗುತ್ತಿ ಕೇಳಿದ್ರು ಅವರು, ಯಾರೋ ನೀಲಮ್ ಕೊಟ್ಬಿಟ್ಟಿದ್ದಾರೆ ಬೇರೆ ನರ್ಸರಿ ಅವರು ಅಂತ ಹೇಳಿದ್ರು. ಸರ್ ನಿಮಗೆ ಸಕ್ಕರೆ ಗುತ್ತಿ ಬಿಟ್ಟು ನಿಮ್ಗೆ ಏನಾರ ಒಂದು ಗಿಡ ಬಂದರೆ ನಾನು ಎರಡೆರಡು ಗಿಡ ನಿಮಗೆ ಫ್ರೀ ಕೊಡ್ತೀನಿ ಅಂತ ಹೇಳಿದ್ದೀನಿ. ನೋಡಿ ಇಲ್ಲಿ ಇದೆ ನೋಡಿ ಸರ್ ಸಕ್ಕರೆ ಗುತ್ತಿ. ಇನ್ನು ಒಂದು ತಿಂಗಳು ಬಿಟ್ಟು ಬನ್ನಿ, ಇನ್ನೂ ದೊಡ್ಡದಾಗಿರ್ತದೆ ಕಾಯಿ.
ಕಾಯಿ ಬಂದಿಲ್ಲ, ಕಾಯಿ ಇದೆಯಾ?
ಹಾಂ, ಕಾಯಿ ಇದೆ, ಕಾಯಿನೂ ಇದೆ, ಹೂ ಇದೆ, ಇದೆಲ್ಲ ಕಾಯಿನೇ.
ಹಾಂ, ಚಿಕ್ಕ ಚಿಕ್ಕ ಕಾಯಿ ಸರ್.
ಹಾಂ, ಚಿಕ್ಕದು. ಅಲ್ಲಿ ನಂದು ಬೇರೆ ಗಿಡ ಇದೆ, ಇದು ಮದರ್ ಪ್ಲಾಂಟ್ ಇಲ್ಲಿ ಹಾಕೋದಿದ್ದೀನಿ. ಬೇರೆ ಗಿಡ ಇದೆ ನಿಮಗೆ ತುಂಬ ಇದೆ ಅದರಲ್ಲಿ ಕಾಯಿ. ಈಗ ನಿಮಗೆ ಒಂದು ಸಣ್ಣ ಪ್ಯಾಕೆಟಲ್ಲಿ ನಿಮಗೆ ಇಪ್ಪತ್ತು ಮೂವತ್ತು ಕಾಯಿ ತೋರಿಸ್ತೀನಿ. ನೀವು ನೋಡ್ಬೇಕಂದ್ರೆ ಈಗ ತೋರಿಸ್ತೀನಿ. ಆಪಲ್ ಗಿಡ ಅಲ್ಲಿ ಮುಂದೆ ಮಡಗಿದ್ರು ಅಲ್ಲಿದೆ. ಹೌದು ಹೌದು, ಅವ್ರಿಗೆ ಗಿಡ ಯಾವ್ದು ಬೇಕಂತ ಕೇಳ್ತಾರೆ, ಆ ಗಿಡದ್ದು ಮದರ್ ಪ್ಲಾಂಟ್ ನೋಡಿ ನಡ್ರಿ ಅಂತ ಹೇಳಿ ಕರ್ಕೊಂಡು ಬಂದು ತೋರಿಸ್ತೀವಿ. ಲೀಚಿ ಕೇಳ್ತಾರೆ, ಲೀಚಿದು ನೋಡಿ ಒಂದೂವರೆ ವರ್ಷದ ಗಿಡ ಎಷ್ಟಿದೆ ಅಂತ ತೋರಿಸಿ ನೋಡಿ. ಇದು ಇದು ಕಾಲಾಪಾಡಿ ಅಂತ. ಕಾಲಾಪಾಡಿಯಲ್ಲಿ ಇದು ಬಡ್ಡೆಡ್ ಗಿಡ. ಬಡ್ಡೆಡ್ ಗಿಡ ಯಾವತ್ತೂ ಡಾರ್ಫ್ ಇರ್ತದೆ, ತುಂಬ ಕಾಯಿ ಬರ್ತದೆ ನೋಡಿ, ಒಳ್ಳೆ ಲೀಫ್ ಇದೆ ನೋಡಿ. ಕಾಲಾಪಾಡಿಯಲ್ಲಿ ನಮ್ಮ ಕ ನಮ್ಮ ಕೋಲಾರಲ್ಲಿ ಈ ಕಡೆ ಎಲ್ಲ ಹಾಕ್ತಾರೆ, ಅದು ನಮಗೆ ತಮಿಳ್ನಾಡಿಂದ ತರಿಸಿ ಗಿಡ ಹಾಕ್ತಾರೆ. ಇಷ್ಟೊಂದು ಬ್ಯೂಟಿಫುಲ್ ಗಿಡ ಗಿಡ ಇರೋದಿಲ್ಲ, ಮತ್ತು ಇಷ್ಟೊಂದು ಕಾಯಿ ಬರೋದಿಲ್ಲ ಕಾಲಾಪಾಡಿಯಲ್ಲಿ. ಇದ್ರ ನೋಡಿ ಎಷ್ಟು ಕಾಯಿ ಇದೆ ಅಂತ. ಎರಡನೇ ವರ್ಷದ ಗಿಡ ಇದು, ಯಾರೂ ನಂಬೋದಿಲ್ಲ ಎರಡು ವರ್ಷ ಅಂತ ಹೇಳಿದರೆ. ಹೋದ ವರ್ಷನೇ ಇದರಲ್ಲಿ ಒಂಬತ್ತು ಕಾಯಿ ತಿಂದಿದ್ದೀವಿ. ಈ ಸರಿ ಇದರಲ್ಲಿ ಐವತ್ತು ಅರವತ್ತು ಕಾಯಿ ಮೇಲೆ ಇದರಲ್ಲಿ ಸಿಗುತ್ತೆ. ಎರಡನೇ ವರ್ಷದ ಗಿಡ ನೋಡಿ ಎಷ್ಟಿದೆ. ಇದೆಲ್ಲ ನೆಲ್ಲಿಕಾಯಿ. ಇಲ್ಲಿದೆ ಪರ್ಪಲ್ ಫಾರೆಸ್ಟ್ ಗೋವಾ ಇದೆ, ಮೆಕಡೋಮಿಯಾ ಗಿಡನೂ ಇದೆ. ಮೆಕಡೋಮಿಯಾ ಹತ್ರ ಹೂವಾಗಿದೆ, ತುಂಬ ಗಿಡ ಹೂವಾಗಿದೆ, ಅದನ್ನು ತೋರಿಸ್ತೀನಿ. ಇದು ಸ್ಟ್ರಾಬೆರಿ ಗೋವಾ ಅಂತ, ಸ್ಟ್ರಾಬೆರಿ ಗೋವಾದು ನೋಡಿ, ಫುಲ್ ಗೊಂಚಲು ಗೊಂಚಲು ಗೋವಾ ಇರ್ತದೆ, ಸ್ಟ್ರಾಬೆರಿ ಗೋವಾ ಅಂತ ಇದು ನೋಡಿ. ಇದು ಮೆಕಡೋಮಿಯಾ ಗಿಡ ನಮ್ಮದು, ಇದು ಮದರ್ ಪ್ಲಾಂಟ್ಸ್ ಹಾಕ್ಕೊಂಡಿದ್ದೀವಿ. ಇದೆಲ್ಲ ಫ್ಲವರಿಂಗ್ ಆಗಿದೆ ನೋಡಿ. ಇದೆಲ್ಲ ಫ್ಲವ್ ಹೋದ ವರ್ಷವೂ ಫ್ಲವರ್ ಆಗಿತ್ತು. ನಾವು ಒಂದು ಕಸಿ ಮಾಡಿಲ್ಲ ಇವಾಗ ತನಕನೂ. ಎಲ್ಲ ಜಾಗದಲ್ಲಿ ಈಗ ಕಾಯಿ ಬಂದು ಕಾಯಿ ನೋಡಿಕೊಂಡು ಕಾಯಿ ಹೆಂಗಿದೆ, ಸೈಜ್ ಇದೆಯಾ, ಇದೆಲ್ಲ ನೋಡಿಕೊಂಡು ಆಮೇಲೆ ಕಸಿ ಮಾಡ್ತೀವಿ. ಇವಾಗ ತನಕನೂ ಒಂದು ರಂಬೆನೂ ಎಲ್ಲಿ ಕಿತ್ತಿಲ್ಲ ನಾನು. ನಮಗೆ ಫ್ರೂಟ್ ಎಲ್ಲ ಕಪ್ ಕರೆಕ್ಟಾಗಿ ಎಲ್ಲ ಇದು ಏಯ್ಟ್ ಒನ್ ಸಿಕ್ಸ್ ಇಂಟರ್ಪೋಲಿಯಾ ಅಂತ ವೆರೈಟಿ. ನಮ್ಮ ಸೈಜೆಲ್ಲ ಯಾವ ಥರ ಬರ್ತಲ್ಲ ನಾವು ನೋಡಿಕೊಂಡು ಆಮೇಲೆ ನಾನು ಕಸಿ ಮಾಡ್ತೀನಿ. ಆವಾಗ ತನಕ ನಾನು ಕಸಿ ಮಾಡೋದಿಲ್ಲ.
ಸರ್, ನೀವು ಎಲ್ಲ ಗಿಡಗಳ್ನೂ ಹಾಕಿದ್ದೀರಾ, ಭೂಮಿ ಯಾವುದು, ಮಣ್ಣು ಯಾವ್ದಿದು ಅನ್ನೋದು
ಹ್ಞೂ ಸರ್, ನಾನು ಏನು ಹೇಳ್ತೀನಿ ಅಂದರೆ, ಭೂಮಿ ಯಾವ ಥರನ ಇರಲಿ, ನೀವು ಬನ್ನಿ, ನಿಮ್ಮ ಗಿಡ ಮಾಡಿ ಕೊಡ್ತೀನಿ. ಸೌಳು ಭೂಮಿ ಇದೆಯಾ, ಬನ್ನಿ, ನಿಮ್ಮ ಗಿಡ ಮಾಡಿ ಕೊಡ್ತೀನಿ. ಸರ್ ನಿಮ್ಮ ಜೌಕ್ ಬರ್ತಾ ಇದೆಯಾ, ಅಲ್ಲಿ ಗಿಡ ಮಾಡಿ ಕೊಡ್ತೀನಿ. ಕಪ್ಪದ ಭೂಮಿ ಇದೆಯಾ, ತೊಂದರೆ ಇಲ್ಲ. ಕೆಂಪದ ಭೂಮಿ ಇದೆಯಾ, ತೊಂದರೆ ಇಲ್ಲ. ಮರಳು ಭೂಮಿ ಇಲ್ಲ, ನಿಮಗೆ ಕಲ್ಲು ಭೂಮಿ ಇದೆ, ಭೂಮಿ ಬಗ್ಗೆ ಚಿಂತೆ ಬಿಟ್ಬಿಡಿ. ನಂತರ ಬಹಳ ಕ್ವಶನ್ ಬರ್ತದೆ, ಸರ್ ನಿಮ್ಮ ನೆಲ ಹೆಂಗನ ಇರಲಿ, ನಾವು ಸೃಷ್ಟಿ ಮಾಡಿಲ್ಲ, ದೇವ್ರು ಸೃಷ್ಟಿ ಮಾಡಿದ್, ನೀವು ಬಿಡಿ ಸರ್, ಮಿಕ್ಕಿದ ಗಿಡ ಮಾಡೋದಕ್ಕೆ ಏನು ಬೇಕಾದ ಸಲಹೆ ನಾನು ಕೊಡ್ತೀನಿ ನಿಮಗೆ. ನಾನು ಫಾರ್ಮರ್ ಆಗಿರೋದ್ರಿಂದ ನಿಮಗೆ ಅದೆಲ್ಲ ಕೊಡ್ತೀನಿ. ನನ್ನ ತುಂಬ ಜಮೀನುಗಳು, ಕಲ್ಲುಗಳು, ಬಂಡೆಗಳೆಲ್ಲ ತುಂಬ ತೆಗ್ಸಿ ತುಂಬ ಎಲ್ಲ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ನನ್ನ ಹತ್ರ ದೇವ್ರು ನನಗೆ ಸ್ವಲ್ಪ ಚಿಕ್ಕ ಅನುಭವ ಕೊಟ್ಟಿದ್ದಾನೆ. ನೀರು ಹರಿತಾ ಇದ್ರೆ ನಾನು ಗಿಡ ಮಾಡಿ ಕೊಡ್ತೀನಿ. ನೀನು ನೋಡ್ಬೇಕಾ, ನೀರು ಹರಿತಾ ಇದ್ರೇನು ನೀನು ನೋಡ್ಬೇಕಂದ್ರೆ ನನಗೆ ಸರ್ವೆ ನಂಬರ್ ನೂರ ನಲ್ವತ್ತೇಳು ಜೋಡಿ ಲಕ್ಷ್ಮೀ ಸಾಗರ, ನಲ್ವಂಕಿ ಹೋಬಳಿ, ಶ್ರೀನಿವಾಸಪುರ ತಾಲೂಕಿಗೆ ಹೋಗಿ ನಿಮಗೆ ಬರ್ತಾ ನೀವು ನಿಮಗೆ ಆ ಸರ್ವೆ ನಂಬರ್ಗೆ ಹೊಟ್ಟೋಗ್ಬಿಡಿ, ನೀರು ಹರಿತಾ ಇದೆ, ನಾನು ಗಿಡ ಮಾಡಿದ್ದೀನಿ ನೋಡಿ ಅಲ್ಲಿ.
ನೀರು ಹರಿತಿದ್ರು ಗಿಡ ಬರ್ತಾ ಇದೆ.
ಹಾಂ, ನೇರಳೆ ಗಿಡ ಮಾಡಿದ್ದೀನಿ ನಾನು, ತೋಟ ಮಾಡಿದ್ದೀನಿ. ಜನರು ಆ ಥರ ತುಂಬ ಬರ್ತಾರೆ ನನ್ನ ಹತ್ರ, ಅದನ್ನು ಆ ಚಿಂತೆ ಬಿಟ್ಬಿಡಿ ಅಂತ ಹೇಳ್ತೀನಿ.